ರಕ್ಷಣೆ ಕೊಡೋದಕ್ಕಲ್ಲ, ನೀವು ಫೋಟೋ ತಗೊಂಡು ಪ್ರಚಾರಕ್ಕೆ ಲೂಟಿ ಮಾಡೋದಕ್ಕೆ ಮಾತ್ರ ನೀವು ತಯಾರು ಮಾಡಿದ್ದೀರಾ. ಇದು ಒಂದು ಕಡೆಗೆ, ಇದು 25 ರೂಪಾಯಿ ಕೂಡ ಬೆಲೆ ಇಲ್ಲ.
ಈ ಶೋ ಮ್ಯಾನ್ ಮೊನ್ನೆ ಇಡೀ 14 ಜಿಲ್ಲೆಗೆ ಹೋಗಿದ್ದಾನೆ, ನಾನೇ ಮಾಡಿದ ಈ ಕಾರ್ಡ್ ಅಂತೇಳಿ. ನೀನ್ ಮಾಡಿಲ್ಲ ಪುಣ್ಯಾತ್ಮ, ನೀನ್ ಮಾಡಿಲ್ಲ, ಅದು ಹಿಂದೆ ಮಾಡಿದನ ಇವತ್ತು ಅದನ್ನ ವಿತರಣೆ ಮಾಡಕ್ ಹೋಗ್ತಾ ಇದೀಯ. ಯಾಕಂದ್ರೆ ನಮ್ಮಂತ ಉಗಿತಾ ಇದೀವಲ್ಲ.
ನೋಡಿ, ಹಿಂಗ್ ಕೈ ಹಿಂಗ್ ಮಾಡ್ತಾ ಇದೀನಲ್ಲ, ಈ ಗ್ಲೌಸು, ಈ ನಾವು ಮಕ್ಕಳು ಆಟ ಆಡ್ಬೇಕಾದ್ರೆ ಬಲೂನ್ ಉತ್ತಾರಲ್ಲ, ಆ ಬಲೂನ್ಗಿಂತಾನು ಕಟ್ಟ ಕಡೆಯದಾಗಿದೆ. ಇದಕ್ಕೆ 50 ರೂಪಾಯಿ ಕೂಡ ಬೆಲೆ ಇಲ್ಲ.
ಆಗ ತಾನು ಹೋಗಿ ಈಗ ಅದನ್ನ ಫೋಟೋ ಕೊಟ್ಟು ಅಲ್ಲಿ ಸ್ಥಳೀಯ MLA ಕರೆಸಿ, ಅಲ್ಲಿ ಸ್ಥಳೀಯ ಅಧಿಕಾರಿಗಳೆಲ್ಲ ಕರೆಸಿ, ಈಗ ನಾನು ಅಂಬೇಡ್ಕರ್ ಸಹಾಯಸ್ಥನ ವಿತರಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅದು ದೊಡ್ಡ ಪ್ರಚಾರ ಮಾಡ್ತಾ ಇದ್ದಾನೆ. ಯಾರು? ಸಂತೋಷ್ ಲಾಡ್ ಅವರು. ರೇ ಸ್ವಾಮಿ, ಅದ್ರಲ್ಲಿ ಎಷ್ಟು ಜನ ಸತ್ತೋಗಿದ್ದಾರೆ?
ಇಂಥ ಕೀಳು ಮಟ್ಟದ ನಾಚಿಕೆ ಆಗಲ್ಲ ನಿಮ್ಗೆ? ಇಂಥದ್ದು ಕೊಟ್ಟಿದ್ದೀರಲ್ರಿ, ಹೆಂಗ್ ಹಾಕೊಳ್ಳೋದು? ಹಿಂಗ್ ಹಾಕೊಂಡು ಅವ್ನ ಕೆಲಸ ಹೆಂಗ್ ಮಾಡ್ತಾನ ಅವನು? ಏನಾದ್ರು ಮಾಡೋದಕ್ಕಾಗತ್ತಾ? ಇದು ನಮ್ಮ ಕಿವಿ ರಕ್ಷಣೆ ಕೊಟ್ಟಿರೋಂಥದ್ದು.
ನಮ್ಮ ಹತ್ರ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ ಇದೆ. 2007ರಲ್ಲಿ ಈ ಬೋರ್ಡ್ ಬಂದಿದೆ.
ನಮಸ್ತೆ ಕರ್ನಾಟಕ ಕಾರ್ಮಿಕ ಬಂಧುಗಳೇ, ಇವತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಸನ್ಮಾನ್ಯ ಶ್ರೀ ಬಿ ದೇವರಾಜ್ ಅವರು ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೂ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಆನಂದ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಹಾಗೂ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಉಮಾ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತ ಕೋರ್ತಾ ಇದ್ದೀನಿ. ಬಂಧುಗಳೇ, ಇವತ್ತೇನಪ್ಪ, ಇವತ್ತು ಸಂಜೆ ತಾವೆಲ್ಲ ಕಟ್ಟಡ ಕಾರ್ಮಿಕರ ಬಗ್ಗೆ ಏನು ನಮ್ಮ ಘನ ಸರ್ಕಾರ ಕಾರ್ಮಿಕ ಇಲಾಖೆ ವತಿಯಿಂದ ಆಗುವಂಥ ಅನ್ಯಾಯಗಳನ್ನ ಯಾವ ಥರ ತಡೆಗಟ್ಟಬೇಕು ಅಂತೇಳಿ ಅವ್ರನ್ನ ವಿಶೇಷವಾಗಿ ಇವತ್ತು ಆಹ್ವಾನ ಮಾಡಿದ್ದೀವಿ ನಮ್ಮ ಕಚೇರಿಗೆ. ಅಧ್ಯಕ್ಷರೇ, ನಮ್ಮ ಮೊಟ್ಟ ಮೊದಲಾಗಿ ತಮ್ಮೊಂದು ಪ್ರಶ್ನೆ ಕೇಳಬೇಕಂತ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಏನು ನಮ್ಮ ಕಟ್ಟಡ ಕಾರ್ಮಿಕರಿದ್ದಾರೆ, ಅವ್ರಿಗೆ ಎಷ್ಟು ಜನಕ್ಕೆ ನುರಿತ RPL kit ಅಂತ ಹೇಳಿ ಅವರಿಗೆ ಕೊಟ್ಟಿದ್ದಾರೆ?
ನಮಸ್ತೆ. ಕನ್ನಡ ನಾಡಿನ ಎಲ್ಲ ಬಂಧುಗಳಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬಂಧುಗಳೇ, ನಾನು ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಈ ಆನಂದ್ ಅಂತ ಮಾತಾಡ್ತಾರೆ. ಶ್ರೀನಿವಾಸ್ ಅವರೇ, ತಾವು ಇವಾಗ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಇವತ್ತು ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿ ಅಂತ ಅಂದ್ಬಿಟ್ಟು ಹೇಳಿ ಸರ್ಕಾರದವರು ಅವ್ರಿಗೆ ಆದಂಥ ಪ್ರತ್ಯೇಕವಾಗಿ ಒಂದು ಹಣನ ಅವರಿಗೆ ಮೀಸಲಾಗಿಡ್ತಾರೆ. ಅದು ಯಾವ್ದ್ರಲ್ಲಿ ಅಂತಂದ್ರೆ, ಪ್ರತಿಯೊಂದು ಕಟ್ಟಡ ನಿರ್ಮಾಣ ಮಾಡ್ತಾರ ಅಂತ ಅವರು ಕಟ್ಟಡ ಕಟ್ಟಿರ್ತಾರಲ್ಲ, ಅವ್ರ ಕಡೆಯಿಂದ 1% ಸೆಸ್ ಅಂತ ಅಂದ್ಬಿಟ್ಟು ಸರ್ಕಾರಕ್ಕೆ ಕಟ್ತಾರೆ. ಅದನ್ನ ಯಾವ್ದಕ್ಕೆ ಬಳಸಬೇಕು? ಕರ್ನಾಟಕದಲ್ಲಿ ಕಟ್ಟಡ ಕಾರ್ಮಿಕರು ಅವ್ರು ಪಡ್ತಾ ಇರ್ತಕ್ಕಂಥ ಕಷ್ಟಗಳನ್ನ ನಿವಾರಣೆ ಮಾಡೋದಕ್ಕೋಸ್ಕರ, ಅವ್ರಿಗೆ ವಿದ್ಯಾಭ್ಯಾಸ ಕೊಡೋದಕ್ಕೋಸ್ಕರ, ಅವ್ರಿಗೆ ಮೂಲಸೌಕರ್ಯಗಳನ್ನು ಒದಗಿಸೋಕ್ಕೋಸ್ಕರ, ಅವ್ರಿಗೆ ಮಕ್ಕಳಿಗೆ ಮದುವೆ ಮಾಡಿಸೋದಕ್ಕೋಸ್ಕರ, ಅವ್ರ ಆರೋಗ್ಯಕ್ಕೋಸ್ಕರ ಇವೆಲ್ಲ ಮಾಡ್ತೀನಿ ಅಂತ ದೊಡ್ಡ ಬೊಬ್ಬೆ ಹೊಡ್ಕೊಂಡ್ಬಿಟ್ಟು ಮಿಸ್ಟರ್ ಲಾಡ್ ಅವರು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ರೂಪಿಸಿದೀವಿ ಅಂತ ಅಂದ್ಬಿಟ್ಟು ನೀವು ಬರೀ ಪತ್ರಿಕೆಗಳಲ್ಲಿ, ವಿಧಾನಸಭೆಗಳಲ್ಲಿ ತಿಳಿಸ್ತಾ ಇದ್ದೀರಾ. ನಿಜ ಅಸಲಿ ಏನಂತಂದ್ರೆ, ಇದರಲ್ಲಿ ಮುಕ್ಕಾಲ್ ಭಾಗಲ್ಲ, 99% ಕೂಡ ನೀವು ಲೂಟಿ ಹೊಡೆಯೋದಕ್ಕೋಸ್ಕರನೇ ಈ ಯೋಜನೆಗಳನ್ನ ತಗೊಂಡ್ ಬಂದಿದ್ದೀರಾ. ಈ ಲೂಟಿ ಹೊಡೆದಿರೋದು ಬಿಟ್ರೆ ಸಾಮಾನ್ಯ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಾ ಇರೋಂಥ ಮಕ್ಳಿಗಾಗ್ಲಿ ಅವ್ರಿಗಾಗ್ಲಿ ಯಾವ್ದು ಒಂದು ಪೈಸದಷ್ಟು ಕೂಡ ಅವರೇ ಅನುಕೂಲ ಪಡೆದಿಲ್ಲ. ಉದಾಹರಣೆಗೆ ನೋಡಿ, ತಾವು ಕೇಳಿದ್ರಿ ಎಷ್ಟು ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀರಾ ಅಂತ ಅಂದ್ಬಿಟ್ಟು, ಸುಮಾರು ನನಗೆ ತಿಳಿದ ಮಟ್ಟಿಗೆ 45ರಿಂದ 50 ಲಕ್ಷ ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಯಾರ ಕಡೆಯಿಂದ ಕೊಟ್ಟಿದ್ದಾರೆ? ನುರಿತ ತಜ್ಞರಿಂದ ಏನು ಟ್ರೈನಿಂಗ್ ಕೊಟ್ಟಿಲ್ಲ. ಯಾರು ಟೆಂಡರ್ ತಗೊಂಡಿದ್ದಾರೆ ಅವ್ರ ಕಡೆಯಿಂದಾನೇ ಟ್ರೈನಿಂಗ್ ಕೊಟ್ಟಿದ್ದಾರೆ. ಪಾಪ 45ರಿಂದ 50 ಲಕ್ಷ ಜನಕ್ಕೆ ಟ್ರೈನಿಂಗ್ ಕೊಟ್ಟು, ಕಾಟಾಚಾರಕ್ಕೆ ಟ್ರೈನಿಂಗ್ ಕೊಟ್ಟು ಪ್ರತಿ ಜಿಲ್ಲೆಗಳಿಗೂ ಕಿಟ್ ಅಂತ ಕೊಟ್ಟಿದ್ದಾರೆ. ಯಾವ್ದು ಗೊತ್ತಾ ಕಿಟ್ ಅಂತಂದ್ರೆ? ನೋಡಿ, ನಾನು ಯಾವ ಅವತಾರದಲ್ಲಿ ಕುಂತಿದ್ದೀನಿ ನೋಡಿ, ಇದೇ ಕಿಟ್ಟು. ಇದ್ರ ಬೆಲೆ ಎಷ್ಟು ಗೊತ್ತಾ? 2499 ರೂಪಾಯಿಗೆ ಖರೀದಿ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. 2499 ರೂಪಾಯಿ. ಯಾವ್ದ್ಯಾವ್ದು ನೋಡಿ, ಹಿಂಗ್ ಕೈ ಹಿಂಗ್ ಮಾಡ್ತಾ ಇದೀನಲ್ಲ, ಈ ಗ್ಲೌಸು, ಈ ನಾವು ಮಕ್ಕಳು ಆಟ ಆಡ್ಬೇಕಾದ್ರೆ ಬಲೂನ್ ಉತ್ತಾರಲ್ಲ, ಆ ಬಲೂನ್ಗಿಂತಾನು ಕಟ್ಟ ಕಡೆಯದಾಗಿದೆ. ಇದಕ್ಕೆ 50 ರೂಪಾಯಿ ಕೂಡ ಬೆಲೆ ಇಲ್ಲ. ಇದು 50 ರೂಪಾಯಿ. ಇದು ರಕ್ಷಣೆಗೆ, ನಮ್ಮ ತಲೆಯ ರಕ್ಷಣೆಗೆ ಕೊಟ್ಟಿರ್ತಕ್ಕಂಥ ಈ ಒಂದು ಹೆಲ್ಮೆಟ್. ಇದ್ರ ಬೆಲೆ 100 ರೂಪಾಯಿ. ಈ ಜಾಕೆಟ್ ಹಿಂಗೆ ಎಳೆದ್ರೆ ಬಹುಶಃ ಇವಾಗ ನಾನು ಹುಷಾರಾಗಿ ಎಳ್ಕೊಂಡೆ, ಬಹುಶಃ ಹಿಂಗೆ ಎಳೆದ್ರೆ ಅಂದ್ರೆ ಮಾತ್ರ ಅದಕ್ಕೆ 4 ಭಾಗ ಆಗ್ಬಿಡತ್ತೆ. 4 ಭಾಗ ಆಗೋದು. ಇದು 100 ರೂಪಾಯಿ ಬೆಲೆ ಇಲ್ಲ. ಇದೆಲ್ಲ ಹೋಗ್ಲಿ, ಸೌಂಡ್ಗೋಸ್ಕರ ಏನು ನಮ್ಮ ಕಿವಿಗಳು ಇದಾಗಿರ್ಬೇಕು, ನೀಟಾಗಿರ್ಬೇಕು, ಯಾವುದೇ ಸೌಂಡ್ ಪ್ರೂಫ್ಗೋಸ್ಕರ ಇದನ್ನ ಕೊಟ್ಟಿದ್ದಾರೆ. ಇದು ಎರಡು ಜೋಡಣೆನೇ ಆಗಲ್ಲ, ಹೆಂಗ್ರಿ ಹಾಕೊಳ್ಳೋದು? ಅಂದ್ರೆ ಸರ್ಕಾರದಲ್ಲಿ ಸರಬರಾಜು ಮಾಡೋದು ಇಂಥ ಕೀಳು ಮಟ್ಟದ ನಾಚಿಕೆ ಆಗಲ್ಲ ನಿಮ್ಗೆ? ಇಂಥದ್ದು ಕೊಟ್ಟಿದ್ದೀರಲ್ರಿ, ಹೆಂಗ್ ಹಾಕೊಳ್ಳೋದು? ಹಿಂಗ್ ಹಾಕೊಂಡು ಅವ್ನ ಕೆಲಸ ಹೆಂಗ್ ಮಾಡ್ತಾನ ಅವನು? ಏನಾದ್ರು ಮಾಡೋದಕ್ಕಾಗತ್ತಾ? ಇದು ನಮ್ಮ ಕಿವಿ ರಕ್ಷಣೆ ಕೊಟ್ಟಿರೋಂಥದ್ದು. ಇದ್ರ ಬೆಲೆ 100 ರೂಪಾಯಿ ಕೂಡ ಇಲ್ಲ. ಇದ್ರದ್ದು ಅವತಾರ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. 100 ರೂಪಾಯಿ ಸಾಲ್ದಿರೋದಕ್ಕೆ ಕಣ್ಣಾಡಿ. ಏನಕ್ಕೆ ಕನ್ನಡಿ ಕೊಡೋದು ನಮ್ಗೆ? ಧೂಳು ಬೀಳಬಾರ್ದು, ಕಣ್ಣಿನ ರಕ್ಷಣೆ ಬೇಕು ಅಂತ ನೀವು ಫೋರ್ಸ್ ಕೊಡೋದಕ್ಕ ಪೆಟ್ರೋಲ್ ಬಂಕ್ ಹತ್ರ ವಿಧಾನಸಭೆ ಮುಂದೆ ದೊಡ್ಡ ದೊಡ್ಡ ಫ್ಲೆಕ್ಸ್ ಹಾಕೊಂಡು ಈ ರೀತಿ ಫೋಟೋ ಕೊಟ್ಬಿಟ್ಟು ಅದಕ್ಕೋಸ್ಕರ ತಯಾರು ಮಾಡಿರೋದಾಯ್ತು. ರಕ್ಷಣೆ ಕೊಡೋದಕ್ಕಲ್ಲ, ನೀವು ಫೋಟೋ ತಗೊಂಡು ಪ್ರಚಾರಕ್ಕೆ ಲೂಟಿ ಮಾಡೋದಕ್ಕೆ ಮಾತ್ರ ನೀವು ತಯಾರು ಮಾಡಿದ್ದೀರಾ. ಇದು ಒಂದು ಕಡೆಗೆ, ಇದು 25 ರೂಪಾಯಿ ಕೂಡ ಬೆಲೆ ಇಲ್ಲ. ಜೊತೆಗೆ ನೋಡಿ ಕಿಟ್ಟು, ಬ್ಯಾಗು. ಈ ಬ್ಯಾಗ್ ಏನಾದ್ರೂ ಒಂದ್ಸರಿ ನನ್ನ ಟಿಫನ್ ಕ್ಯಾರಿಯರ್ ನಿಂಗೆ ಹಾಕಿದ್ರೆ 2 ಪೀಸ್ ಆಗಿ ಕೆಳಗೆ ಬಿದ್ದಿರತ್ತೆ. ಅವ್ನು ತಗೊಂಡೋಗ್ತಾ ಇರೋ ಪಾಪ ಕೂಲಿಗಾರ ಅನ್ನ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇರ್ತಾನಲ್ಲ, ಸಾರು ಒಂದ್ ಕಡೆಗೆ, ಅನ್ನ ಒಂದ್ ಕಡೆಗೆ, ಬ್ಯಾಗ್ ಒಂದ್ ಕಡೆಗೆ ಇರುತ್ತೆ. ಆ ಮಟ್ಟದ ಗುಣಮಟ್ಟದ ನೀವು ಕಿಟ್ಟನ್ನ 2499 ರೂಪಾಯಿಗೆ ಖರೀದಿ ಮಾಡಿ ಒಂದೊಂದು ಜಿಲ್ಲೆಗೆ ನಾವು ನಾಮಕಾವಾಸ್ತಿ 100 ಜನ ಕೊಟ್ಟಿದ್ದೀರಾ, 1500 ಜನ ಕೊಟ್ಟಿದ್ದೀರಾ, 2000 ಜನ ಕೊಟ್ಟಿದ್ದೀರಾ. ಆದ್ರೆ ಇಲ್ಲಿ ಕೊಟ್ಟಿರೋದು, ಲೆಕ್ಕ ತೋರಿಸಿರೋದು ಕೋಟಿಗಟ್ಟಲೆ ಲೂಟಿ ಮಾಡಿದ್ದೀರಾ. ನಾಡವ್ರೆ, ನೀವು ಪ್ರತಿಯೊಂದು ನಾನು ನಿಮ್ಮನ್ನ ಗಮನಿಸ್ತಾ ಇದ್ದೀನಿ. ನೀವು ಯೂಟ್ಯೂಬ್ ಅಲ್ಲಿ ಮೀಡಿಯಾಗಳ ಮುಂದೆ ಮಾತಾಡ್ತೀರಲ್ಲ, ನೇರವಾಗಿ ಬನ್ನಿ ಮಾತಾಡೋಣ ಅಂತ ಅಂದ್ಬಿಟ್ಟು ನೀವು ರಾಷ್ಟ್ರೀಯ ಇವ್ರನ್ನ ಕೇಂದ್ರ ಮಟ್ಟದಲ್ಲಿ ಇರ್ತಕ್ಕಂಥ ಸಚಿವರುಗಳನ್ನ, ಪ್ರಧಾನಮಂತ್ರಿಗಳನ್ನ, ಇಲ್ಲಿರ್ತಕ್ಕಂಥವ್ರನ್ನೆಲ್ಲ ಕರಿತೀರಲ್ಲ ನೀವು. ನಿಮಗೆ ನೇರವಾಗಿ ನೈತಿಕ ಏನಾದ್ರೂ ಇದ್ದ ಅಂದ್ರೆ ಇದ್ರಲ್ಲಿ ಭ್ರಷ್ಟಾಚಾರ ಅನ್ನೋದು ಅಡಗಿಲ್ಲ ಅಂತ ಅಂದ್ಬಿಟ್ಟು ನೀವು ನೇರವಾಗಿ ಹೇಳಿ ನೋಡೋಣ. ಎರಡು ಪ್ರತಿಯೊಬ್ಬರು ಈ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ವಿಡಿಯೋನ ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ಸಾರ್ವಜನಿಕರು ಇದನ್ನು ಗಮನಿಸ್ತಾ ಇದ್ದಾರೆ. ನೀವು ಎಷ್ಟು ಅಯೋಗ್ಯರು, ಎಷ್ಟು ಲೂಟಿಕೋರರು, ಎಷ್ಟು ಲೂಟಿ ಮಾಡಿದ್ದೀರಾ, ಎಷ್ಟು ಸಾವಿರಾರು ಕೋಟಿ ಬರ್ತಾ ಇದೆ. ಬರೀ ನಮ್ಮ ಬೆಂಗಳೂರಲ್ಲಿ ನಿರ್ಮಾಣ ಆಯ್ತಲ್ಲ ಮೆಟ್ರೋ, ಆ ಮೆಟ್ರೋ ಕಡೆಯಿಂದಾನೇ 1500 ಕೋಟಿ ರೂಪಾಯಿ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಗೆ ಬಳಸಬೇಕು ಅಂತ ಕೊಟ್ಟಿದ್ದಾಗ ಬೆಂಗಳೂರಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಮಾಲ್ಗಳೈತೆ, ಎಷ್ಟೆಷ್ಟು ಬಿಲ್ಡಿಂಗ್ಗಳೈತೆ, ಪ್ರತಿಯೊಬ್ಬರ ಹತ್ರ ರಕ್ತ ಇರದಂಗೆ ಹೀರಿ ನೀವು ಸೆಸ್ನ ಕಲೆಕ್ಟ್ ಮಾಡಿದ್ದೀರಲ್ಲ, ಅದು 1%ನ ಅದನ್ನ ಸರಿಯಾಗಿ ಬಳಸ್ತೀರಾ, ನಿಮ್ಗೆ ನಾಚಿಕೆ ಆಗತ್ತೆ. ಮೊದಲಾಗಿ ನೀವು ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತ ಅಂದ್ಬಿಟ್ಟು ಈ ಕಟ್ಟಡ ಕಾರ್ಮಿಕರು ಎಚ್ಚೆತ್ಕೊಳ್ಳಿ. ಇಂಥದ್ದೇನಾದ್ರೂ ಕೊಟ್ಟ ಅಂತಂದ್ರೆ ಅವ್ರ ಮುಖಕ್ಕೆ ಕಿತ್ತು ಬಿಸಾಕ್ರಿ, ವಿರೋಧ ಮಾಡಿ, ನಿಮ್ ಜೊತೆಗೆ ನಾವಿದ್ದೀವಿ. ದೇವರಾಜ್ ಅವರು ನಮ್ಮ ಪಕ್ಷದ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷರು. ದೇವರಾಜ್ ಅವರೇ, ಇದ್ರ ಬಗ್ಗೆ ನೀವು ಇನ್ನೂ ವಿಸ್ತಾರವಾಗಿ ನಿಮ್ಗೆ ತಿಳಿಸಿ.
ಅಧ್ಯಕ್ಷರೇ ನಮಸ್ಕಾರ. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ಫೆಡರೇಷನ್, ನಮ್ಮಲ್ಲಿ ಫೆಡರೇಷನ್ ಅಂತಂದರೆ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ನ ಒಂದು ಅಪುಲೇಷನಲ್ಲಿ ನಾವು ಕೂಡ ಇಡೀ ರಾಜ್ಯದಲ್ಲಿ ಕೂಡ ನಾವು ಒಂದೊಂದು ಅಪುಲೇಷನ್ ಆಗಿ ಇಂಡಿಯನ್ ಪೊಲಿಟಿಕಲ್ ಕಾಂಗ್ರೆಸ್ಸಲ್ಲಿ ನಾವು ರಾಜ್ಯಾಧ್ಯಕ್ಷನಾಗಿ ನಾನು ನೇಮಕ ಮಾಡಿರೋದಕ್ಕೆ ಅವರಿಗೆ ಧನ್ಯವಾದಗಳು. ನೋಡಿ, ಸರ್ಕಾರ ಸ್ಕೀಮ್ ತರೋದು ಏನ್ಗೋಸ್ಕರ? ನೇರವಾಗಿ ಕಾರ್ಮಿಕ ಮಕ್ಕಳಿಗೇನಾದರೆ ಅವ್ರ ಎಜುಕೇಷನ್ ಸ್ಕಾಲರ್ಶಿಪ್ ಆಗಲಿ, ಅವ್ರ ಡೆತ್ ಕ್ಲೈಮ್ ಆಗಲಿ, ಅವ್ರ ಮ್ಯಾರೇಜ್ ಆಗಲಿ, ಮತ್ತು ಅವರಿಗೆ ವಸತಿ ಆಗಲಿ, ಇವೆಲ್ಲ ಕೊಟ್ಟರೆ ಅದು ನೇರವಾಗಿ ಅವರ ಅಕೌಂಟ್ಗೆ ಅದು ಡಿಬೇಟ್ ಆಗುತ್ತೆ ದುಡ್ಡು. ಸೊ ಇಂಥ ಒಂದು ಸೌಲಭ್ಯಗಳು ತಂದರೆ ಯಾವುದು ಈ ಕಿಟ್ಟು, ತಾವು ಹೇಳಿದಂಗೆ ಈ ಕಿಟ್ಟಲ್ಲಿ ಏನಿದೆ, ಈ ಕಿಟ್ಟಿನ ಬೆಲೆ ಕೇವಲ ಈ ಕಿಟ್ಟಿನ ಬೆಲೆ 1,000ಕ್ಕಿಂತ ಕಮ್ಮಿ ಇದೆ. ಒಂದು ಸುತ್ತಿಗೆ, ಒಂದು ಕರಣೆ, ಒಂದು ಮಟಗೋಲು, ಒಂದು ಕಿತ್ತೋಗಿರೋ ಬ್ಯಾಗು, ಒಂದು ಕಿತ್ತೋಗಿರೋ ಬ್ಯಾಗು. ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರು ತಗೊಂಡೋಗಿ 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 ಅಂತೇಳಿ ಲೇಬರ್ ಆಫೀಸರು, ಲೇಬರ್ ಇನ್ಸ್ಪೆಕ್ಟ್ರು ಕೈ ಮುಗಿತಾ ಇದ್ದಾರೆ. ಆದರೆ ಯಾರು ಕಾರ್ಮಿಕರು ತಗೊಂಡೋಗ್ತಾ ಇಲ್ಲ. ಏನಕ್ಕೆ? ಅದಕ್ಕೆ ಸುತ್ತಿಗೆ ಇದ್ರೆ ಅದಕ್ಕೆ ಇಡೀ ಇಲ್ಲ, ಕರ್ಣೆ ಒಂದು ಕಡೆ ಹಿಡಿದ್ರೆ ಇನ್ನೊಂದು ಕಡೆ ಬಿದ್ದೋಗುತ್ತೆ, ಬ್ಯಾಗ್ ಒಂದು ಕಡೆ ಹೋದ್ರೆ ಒಂದು ಕಡೆ ಕಿತ್ತೋಗುತ್ತೆ. ಅಂತ ಕಳಪೆನ ಇವತ್ತು ಇವರು ಆ ಯೋಜನೆ ತಂದು ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಮೂಲೆ ಮೂಲೆಗೆ ಕೊಳೆತು ನಾರ್ತಾ ಇದ್ದಾವೆ ಅವು. ಯಾವುದೇ ಲೇಬರ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಪ್ರತಿಯೊಬ್ಬ ಇನ್ಸ್ಪೆಕ್ಟ್ರು, ಪ್ರತಿಯೊಬ್ಬ ಲೇಬರ್ ಆಫೀಸರ್ ಹತ್ರ ಒಂದೊಂದು ಬ್ಯಾಗ್ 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 ಬ್ಯಾಗು ಮೂಲೆಯಲ್ಲಿ ಬಿದ್ದಿದ್ದಾವೆ. ಯಾವ್ಯಾವುದು? ಒಂದು ಕಡೆ ಮೇಷನ್ ಅಂತ ಹೇಳ್ತಾರೆ, ಒಂದು ಕಡೆ ಎಲೆಕ್ಟ್ರಿಷಿಯನ್ ಅಂತ ಹೇಳ್ತಾರೆ, ಒಂದು ಕಡೆ ಪ್ಲಂಬಿಂಗ್ ಅಂತ ಹೇಳ್ತಾರೆ. ಸೊ ಇವೆಲ್ಲವನ್ನು ಕೂಡ ಕಳಪೆ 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 ಕಳಪೆ. ಅದರ ಬೆಲೆ ಕೇವಲ 500ರಿಂದ 600 ರೂಪಾಯಿ ಅದರ ಬೆಲೆ ಅಧ್ಯಕ್ಷರೇ, ಬರೇ 500ರಿಂದ 600 ರೂಪಾಯಿ ಅದರ ಬೆಲೆ. ಇವತ್ತು ಅದರ ಬೆಲೆ 2000.
3261 ರೂಪಾಯಿ ಕಿಟ್ಟು. ತಿಳ್ಕೋಬೇಕು, ರಾಜ್ಯದಲ್ಲಿ ಇರ್ತಕ್ಕಂಥ 50 ಲಕ್ಷ ಜನ ಕಾರ್ಮಿಕರು ನೋಂದಣಿ ಆಗಿದ್ದೀವಿ ನಾವು. ನೋಂದಣಿ ಮಾಡಬೇಕಾದ್ರೆ ನಮ್ಮಂಥ ಕಟ್ಟಡ ಕಾರ್ಮಿಕರ ಸಂಘಟನೆಗಳು ರೋಡ್ ರೋಡಿಗೆ ನಿಂತ್ಕೊಂಡು ಕೆಲಸ ಮಾಡಿದ್ದೀವಿ. ಇವತ್ತು ತಾವುಗಳು ಏನು ಈ ಒಂದು ಸೌಲಭ್ಯನ ತಂದಿದ್ದೀರಿ, ಒಂದೇನು ಈ ಕಿಟ್ಟು ಅಂತ ಹೇಳಿ ಒಂದು ತಾವೇನು ತಂದಿದ್ದೀರಿ, ಎಲೆಕ್ಟ್ರಿಷಿಯನ್ ಕಿಟ್ಟು, ಕಿತ್ತು ಹೋಗಿರ್ತಕ್ಕಂಥ ಒಂದು ಡ್ರಿಲ್ ಮಿಷನ್. ಆ ಡ್ರಿಲ್ ಮಿಷನ್ ಆ ಕಾರ್ಮಿಕ ಸಚಿವರು ಮನೆಗೆ ನಾವು ತೊಗೊಂಡು ಹೋಗ್ತೀವಿ. ಎರಡು ಹೋಲ್ ಹಾಕ್ಸಿದ್ರೆ ಮನೆಯಲ್ಲಿ ಒಂದು ಹೋಲ್ ಹಾಕೋಕ್ಕಾಗದ್ರಿಂದ ವಾಲಿಗೆ ಒಂದು ಗೋಡೆಗೆ ನಾವು ಒಂದು ಹೋಲ್ ಹಾಕ್ಬೇಕಾದ್ರೆ ಒಂದು ಹೋಲ್ ಬೀಳಲ್ಲ. ಅಂದ್ರೆ ಇದು ಕಳಪೆ. ನಾನು ಹೇಳ್ತಾ ಇಲ್ಲ ಅದು ಕಳಪೆ, ಆ ಡ್ರಿಲ್ ಗನ್ ಹೇಳ್ತಾ ಇದೆ. ನಾನು ಹೇಳ್ತಾ ಇಲ್ಲ ಕಳಪೆ, ಆ ಕಾರ್ಮಿಕರು ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇಲ್ಲ ಕಳಪೆ ಅಂತ ಆ ಬ್ಯಾಗ್ ಹೇಳ್ತಾ ಇದೆ. ಇಂಥ ಕಳಪೆ ಕೊಟ್ಟು ಆ ಕಾರ್ಮಿಕರು ಎಲ್ಲೇ ಒಂದು ಕಡೆ ದಾರಿ ತಪ್ಪಿಸಂತ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ಕಾರ್ಮಿಕ ಮಿನಿಸ್ಟರ್, ದಯವಿಟ್ಟು ನಮ್ಮ ಅಧ್ಯಕ್ಷರು ಹೇಳಿದಂಗೆ ನಿಮಗೆ ಮೀಡಿಯಾದಲ್ಲಿ ಮಾತ್ರ ನೀವು ಮಿನಿಸ್ಟರ್ ಆಗಿದ್ರಿ, ನೀವು ಬನ್ನಿ, ಅವ್ರು ಕೇಳೋಂಥ ಕ್ವಶನ್ಗೆ ನೀವು ಬನ್ನಿ, ನೇರ ನೇರ ಕುಂತ್ಕೊಳ್ಳಿ. ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಸುಮ್ಮನೆ ಕುಂತ್ಕೊಂಡಿಲ್ಲ ನಾವು. ನಮ್ಮ ಹತ್ರ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ ಇದೆ. 2007ರಲ್ಲಿ ಈ ಬೋರ್ಡ್ ಬಂದಿದೆ. ಆಗಲೇ ಅಧ್ಯಕ್ಷರು ಹೇಳಿದ್ರು, ಸೆಸ್ ಹೆಂಗ್ ಬರುತ್ತೆ, ಸೆಸ್ ಯಾವ ಥರ ಬರ್ತದೆ, ಸೆಸ್ ಏನು ಮಾಡ್ತಾ ಇದ್ದೀರಿ, ಇವರ ಕಂಪ್ಲೀಟ್ ಆಗಿ ತಿಳಿಸಿದ್ರು. ಆದರೆ ನೀವು ಮಾಡ್ತಕ್ಕಂಥ ಅನ್ಯಾಯದ ಬಗ್ಗೆ ಇನ್ನು ಮುಂದೆ ನಿಮಗೆ ಕಟ್ಟಿಟ್ಟ ಬುತ್ತಿ, ಇದು ಕಟ್ಟಿಟ್ಟ ಬುತ್ತಿ, ಕಾರ್ಮಿಕರ ಶಾಪ.
ಅಧ್ಯಕ್ಷ, ನೀವು ಹೇಳಿದ್ರಲ್ಲ, 1% ಸೆಸ್ ಕಲೆಕ್ಟ್ ಆಗಿರೋದು ಮೊತ್ತ ಎಷ್ಟು ಈ ಕಲ್ಯಾಣ ನಿಧಿಗೆ ಬಂದೈತೆ ಅಂದ್ರೆ 12,000 ಕೋಟಿ. 12,000 ಕೋಟಿನಲ್ಲಿ ನೀವು 300 ಕೋಟಿ 400 ಕೋಟಿಗಳನ್ನ ನೀವು ಇವ್ರ ಅಕೌಂಟ್ಗೆ ನೇರ, ಅವ್ರು ಒಂದು ಪಾಯಿಂಟ್ ಹೇಳಿದ್ರು ನಮ್ಮ ಅಧ್ಯಕ್ಷರು, ತಮ್ಮ ಮಕ್ಕಳಿಗೆ, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಅಕೌಂಟ್ ಅಲ್ಲಿ ಅಂತಂದ್ರೆ ನೇರವಾಗಿ ತಲುಪ್ಬಿಡತ್ತೆ ಹಣ, ಎಲ್ಲೂ ಪೋಲಾಗಲ್ಲ. ಆ ಉದ್ದೇಶ ಇಲ್ಲ ಇವರಿಗೆ. ಇವರು ಲೂಟಿ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಕಿಟ್ಟನ್ನ ಒಂದು ನೆಪದಲ್ಲಿ ಲೂಟಿ ಮಾಡಕ್ ಹೊರಟಿದ್ದಾರೆ ಅಂತ.
ಕಳಪೆ ಸಾಮಾನು.
ಬಹಳ ಇದ್ರ ಬಗ್ಗೆ ನೀವು ಬಿಡಬಾರ್ದು.
ಆಮೇಲೆ
ನಿಮ್ಮ ಹೋರಾಟಕ್ಕೆ ನಮ್ಮ ಸದಾ ಇರ್ತೀವಿ. ಈ ನಾಡಿನ ಜನತೆ ಕೂಡ, ಕಾರ್ಮಿಕರು ಕೂಡ ಜೊತೆಗೆ ಭಾಗಿಯಾಗ್ತೀವಿ.
ಮಾನ್ಯ ಕಾರ್ಮಿಕ ಸಚಿವರು ಒಂದು ಕಡೆ ಹೇಳ್ತಾರೆ, ಮಾನ್ಯ ಕಾರ್ಮಿಕ ಸಚಿವರು ಕಾರ್ಮಿಕ ಮಂಡಳಿಯಲ್ಲಿ ದುಡ್ಡಿಲ್ಲ, ಕಾರ್ಮಿಕರ ಮಕ್ಕಳಿಗೆ ಕೊಡೋದಕ್ಕೆ ದುಡ್ಡಿಲ್ಲ. ಅಯೋಗ್ಯ ಮಿನಿಸ್ಟರ್ ದೇವ್ರ ಸತ್ಯವಾಗ್ಲೂ ಈ ಕಳಪೆ ಕಿಟ್ಟು ಕೊಡೋಕೆ ದುಡ್ಡು ಎಲ್ಲಿ ಬಂತು? ಹಿಂದಿನ ಸರ್ಕಾರ 1ನೇ ಕ್ಲಾಸಿಂದ 6ನೇ ಕ್ಲಾಸ್ ಓದುವಂಥ ಮಕ್ಕಳಿಗೆ 3,000 ರೂಪಾಯಿ ಕೊಡ್ತಾ ಇದ್ರು. ಆಪ್ಟೋ ಅವರು ಇಂಜಿನಿಯರು, ಡಾಕ್ಟ್ರು, ಅವ್ರು ಏನು ಬೇಕಾದ್ರೂ ಓದ್ಬೋದಾಗಿತ್ತು. ಅವರಿಗೆಲ್ಲ 35ರಿಂದ 60 ಸಾವಿರವರೆಗೆ ಅವ್ರಿಗೆ ಎಜುಕೇಷನ್ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು. ಇವತ್ತು 1ನೇ ಕ್ಲಾಸಿಂದ 6ನೇ ಕ್ಲಾಸ್ ಓದೋ ಮಕ್ಕಳಿಗೆ 1,100 ರೂಪಾಯಿ. 1,100 ರೂಪಾಯಲ್ಲಿ ಒಂದು ನೋಟ್ಬುಕ್ ಬರುತ್ತಾ, ಒಂದು 3 ನೋಟ್ಬುಕ್ಕು, 2-3 ಪೆನ್ಸಿಲ್ಲು, ಒಂದು 5 ಪೆನ್ ತಗೊಂಡ್ರೆ 1,100 ರೂಪಾಯಿ ಆಯಿತು. ಬಟ್ ಅದಕ್ಕೆ ದುಡ್ಡು ಇಲ್ಲ ಕೊಡೋದಕ್ಕೆ. 80% ದುಡ್ಡು ಕಟ್ ಮಾಡಿದಿರ ನೀವು ಎಜುಕೇಷನ್ ಸ್ಕಾಲರ್ಶಿಪ್ಪಲ್ಲಿ. ಎಷ್ಟು ಪರ್ಸೆಂಟು? 80%. ಇಲ್ಲಿ 800 ಕೋಟಿ ದುಡ್ಡು ಹೊಡಿತಾ ಇದ್ರಿ. 800 ಕೋಟಿ. ಎಲ್ಲಿದೆ ನ್ಯಾಯ? ಎಲ್ಲಿದೆ? ಯಾರು ಕೇಳ್ತಾ ಇದ್ರಿ? ಯಾ ವಿಧಾನಸೌಧದಲ್ಲಿ ಯಾಕೆ ಚರ್ಚೆ ಮಾಡ್ತಾ ಇಲ್ಲ ಇದ್ರ ಬಗ್ಗೆ? ಯಾಕೆ ಎಲ್ಲರೂ ಕಣ್ಮುಚ್ಚ ಕುತ್ಕೊಂಡಿದ್ರಾ? ನೀವು ಕುಂತಿರ್ತಕ್ಕಂಥ ಚೇರು 24 ಚೇರುಗಳು ಕೂಡ ನಮ್ಮ ಕಾರ್ಮಿಕರ ಮಾಡಿರೋದು.
ನೀವು ಕುಂತ್ಕೊಂಡಿದ್ರಲ್ಲ 224 ಚೇರು ಕೂಡ ನಮ್ಮ ಕಾರ್ಮಿಕರ ಮಾಡಿದ್ದು. ಅವ್ರ ಮೇಲೆ ನೀವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ನೀವು ಮಾಡ್ತಾ ಇದ್ರಲ್ಲ, ನಿಮ್ಮನ್ನು ಕಾರಣ ಬಿಡಲ್ಲ. ಕಾರ್ಮಿಕರು ದಂಗೆದ್ರೆ ನೀವು ಮನೆಗೆ ಹೋಗ್ಬೇಕಾಗತ್ತೆ. ದಯವಿಟ್ಟು ಸೌಲಭ್ಯನ ಕೊಡಿ, ದುಡಿದಿರ್ತಕ್ಕಂಥ ಸೌಲಭ್ಯನ ಕೊಡಿ. ಆಗಲೇ ಹೇಳಿದಂಗೆ ಅಧ್ಯಕ್ಷರು ಹೇಳಿದ್ರು, ಅಧ್ಯಕ್ಷರು ಕ್ಲಿಯರ್ ಆಗಿ ಹೇಳಿದ್ರು, ಸೆಸ್ ಕಲೆಕ್ಷನ್ ಮಾಡ್ತಾ ಇದ್ದೀರಿ, ಅದಕ್ಕೆ ಬಡ್ಡಿ ಬರ್ತಾ ಇದೆ. ಬೇರೆ ಮಿನಿಸ್ಟರ್ ಬಂದ, ಬೇರೆ ಸರ್ಕಾರ ಬಂತು, ಆ ಬ್ಯಾಂಕಿಂದ ಈ ಬ್ಯಾಂಕು, ಈ ಬ್ಯಾಂಕಿಂದ ಆ ಬ್ಯಾಂಕು, ಏನ್ ಚೇಂಜ್ ಮಾಡ್ತಾರೆ ಇವರು?
ಕಮಿಷನ್.
ಕಮಿಷನ್ಗೋಸ್ಕರ.
ಕಮಿಷನ್.
ಇದು ಕಾರ್ಮಿಕರಿಗೆ ಪಾಪ ಅರ್ಥ ಆಗ್ಬೇಕು. ಕಾರ್ಮಿಕರಿಗೆ ಸ್ಪಷ್ಟವಾಗಿ ತಿಳ್ಕೋಬೇಕು ಇವರು, ಎಲ್ಲಿ ಲೋಪ ಆಗ್ತಾ ಇದೆ, ಎಲ್ಲಿ ಅನ್ಯಾಯ ಆಗ್ತಾ ಇದೆ, ಎಲ್ಲಿ ಮೋಸ ಆಗ್ತಾ ಇದೆ. ದಯವಿಟ್ಟು ಸುಪ್ರೀಂ ಕೋರ್ಟ್ ಒಂದ್ ಕಡೆ ಹೇಳುತ್ತೆ ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್ ಕ್ಲಿಯರ್ ಕಟ್ ಆಗಿ ಹೇಳುತ್ತೆ, ಕಾರ್ಮಿಕರ ದುಡ್ಡು ಕಾರ್ಮಿಕರಿಗೆ ಕೊಡಿ ಅಂತ. ಆದ್ರೆ ಕಾರ್ಮಿಕರ ದುಡ್ಡು ಕಾರ್ಮಿಕರಿಗೆ ನಾನು ಕೊಡಲ್ಲ, ಇದೊಂದು ಸ್ಕೀಮ್ ತರ್ತೀನಿ. ಆಲ್ರೆಡಿ ನೀವು ಹೆಲ್ತ್ ಚೆಕಪ್ ಅಲ್ಲಿ ಕೋಟಿ ಕೋಟಿ ದುಡ್ಡು ಹೊಡೆದಿದ್ದೀರಾ, 800 ಕೋಟಿ ದುಡ್ಡನ್ನ ಕಂಪ್ಲೀಟ್ ಇದರಲ್ಲಿ ಲಿಸ್ಟ್ ಇದೆ. ಮತ್ತು 100 ವೆಹಿಕಲ್ ತೊಗೊಳಕ್ ರೆಡಿ ಆಗಿದ್ದಾರೆ. 100 ವೆಹಿಕಲ್, 100 ವೆಹಿಕಲ್ ಅಲ್ಲಿ ನೋಂದಣಿ ಮಾಡೋದು ಕಾರ್ಮಿಕರನ್ನ. ಕಾರ್ಮಿಕರು ನೋಂದಣಿ ಮಾಡೋದಂದ್ರೆ ಆ ಸ್ಥಳಗಳಿಗೆ ಹೋಗಿ ನೋಂದಣಿ ಮಾಡೋದು. ಸ್ಥಳಗಳಲ್ಲಿ ಇವತ್ತು ಒಂದು ಹಳೆ ಮನೆ ಇರುತ್ತೆ, ಪೇಂಟ್ ಹೊಡೆಯಕ್ಕೆ ಬರ್ತಾನೆ, ಒಂದು ವಾರ ಕೆಲಸ ನಡೀತೆ, ಅವ್ರನ್ನ ಹೆಂಗ್ ಮೆಂಬರ್ ಮಾಡ್ತೀರಾ ನೀವು? ಅವ್ರನ್ನ ಹೆಂಗ್ ಮೆಂಬರ್ ಮಾಡ್ತೀರಾ ನೀವು? ಆಯ್ತು, ಇಷ್ಟು ಈ ಸೇಫ್ಟಿ ಕೊಟ್ಟಿದ್ದೀರಿ, ಇಷ್ಟು ಸೇಫ್ಟಿ ನೀವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಿ. ಆಗಲೇ ಅಧ್ಯಕ್ಷರು ಹೇಳಿದ್ರು, ಅವ್ರು ಹೇಳುವಾಗ ಎಲ್ಲೇ ಒಂದು ಪಾಯಿಂಟ್ ಬಿಟ್ರು, ಅದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಈ ಟ್ರೈನಿಂಗ್ ಏನು ಕೊಟ್ರಲ್ವಾ, 50 ಲಕ್ಷ ಜನ ಇಡೀ ರಾಜ್ಯದಲ್ಲಿ 45ರಿಂದ 50 ಲಕ್ಷ ಜನ ಮೆಂಬರ್ ಆಗಿದ್ದಾರೆ. ಮತ್ತೆ ನೀವೆಲ್ಲರೂ ಟ್ರೈನಿಂಗ್ ಕೊಡಬೇಕು. ನಿಮ್ಗೆ ಆಸಕ್ತಿ ಏನಿದೆ ಹೇಳು? ನಿಮ್ಮ ಆಸಕ್ತಿ ಏನಿದೆ? ಅವನ ದೃಷ್ಟಿ, ಅವನಿಗೆ ಕಾರ್ಮಿಕ ಸೇಫ್ಟಿ ಆಗಿರ್ಬೇಕು. ಅಂದ್ರೆ ಮಿಕ್ಕಿದವ್ರು ಯಾರು ಇರಬಾರ್ದಾ? ಅವ್ರು ಕಾರ್ಮಿಕರಲ್ವಾ? ಅವ್ರು ನೀವೇ ನೋಂದಣಿ ಮಾಡಿಲ್ವಾ? ನೀವೇ ಸಿಗ್ನೇಚರ್ ಹಾಕಿಲ್ವಾ? ನೀವೇ ಅವ್ರಿಗೆ ಅಥಾರಿಟಿ ಕೊಟ್ಟಿಲ್ವಾ? ಯಾಕೆ ಮಾಡಿಲ್ಲ ಅವ್ರನ್ನ? ಅಂದ್ರೆ ಅಧ್ಯಕ್ಷರೇ, ಅದನ್ನ ತೋರ್ಸೋದಕ್ಕೆ ಮಾತ್ರ ನಿಮ್ಗೆ ಕೊಟ್ಟಿರೋ ಲೆಕ್ಕ. ನಿಮಗೆ ಕೊಟ್ಟಿರೋದೇನು, ಒಂದು ತಾಲೂಕಲ್ಲಿ, ಉದಾಹರಣೆಗೆ ಒಂದು ತಾಲೂಕು ಹೇಳ್ತೀನಿ ನಾನು, ಬಳ್ಳಾರಿಯಲ್ಲಿ ನಾವು ಅಧಿಕಾರಿನ ಕೇಳಿದ್ರೆ ನನಗೆ ಮಾಹಿತಿನೇ ಇಲ್ಲ ಅಂತಾನೆ. 2,500 ಕಿಟ್ಟಿದು, ಯಾವುದು RPL ಕಿಟ್ಟಿದು 2,500 ನಾವು ಕೊಟ್ಟಿದ್ದೀವಿ ಅಂತೇಳಿ ಬಳ್ಳಾರಿಯಲ್ಲಿ ಹೇಳ್ತಾರೆ. ಯಾರು? ಮೇನ್ ಹೆಡ್ ಆಫೀಸಲ್ಲಿ. ಬಳ್ಳಾರಿ ಅಧಿಕಾರಿ ಕೇಳಿದ್ರೆ ನಮ್ಗೆ ಬಂದೇ ಇಲ್ಲ, ಇದು ನನಗೆ ಕೊಡ್ಬೇಕಂತ ಹೇಳಿದ್ರು, ಇಲ್ಲ ನಾನು ವಿತರಣೆ ಮಾಡಿಲ್ಲ, ಇದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ ಅಂತಾನೆ ಒಬ್ಬ ಲೇಬರ್ ಆಫೀಸರ್. ಅಂದ್ರೆ ಲೇಬರ್ ಆಫೀಸರ್ಗೂ ಮತ್ತು ಇಲ್ಲಿರೋ ಇಲಾಖೆಗೂ ಸಂಬಂಧನೇ ಇಲ್ಲ, ಸರಿಯಾಗಿ ಅವ್ರಿಗೆ ಇವರಿಗೆ ಹೊಂದಾಣಿಕೆನೇ ಇಲ್ಲ. ಇವರ ಹೊಂದಾಣಿಕೆ ಏನು? ಬರೇ ದುಡ್ಡು, ಬರೇ ದುಡ್ಡುಗಳು, ದುಡ್ಡು ದುಡ್ಡು ಯಾವ ಥರ ಮಾಡಬೇಕು, ದುಡ್ಡನ್ನ ಯಾವ ಥರ ನಾವು ಇನ್ನೊಂದು ರಾಜ್ಯಕ್ಕೆ ಕೊಡಬೇಕು, ಇದನ್ನೆಲ್ಲ ಕಿಕ್ ಬ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗಿ ಆಂಧ್ರ, ಕೇರಳ, ತಮಿಳ್ನಾಡು, ತಮ್ಮ ಎಲ್ಲೆಲ್ಲಿ ಸರ್ಕಾರ ಇದೆ ಅಲ್ಲಿ ಹೋಗಿ ಕೊಡೋಂಥ ಕೆಲಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಇದರ ಬಗ್ಗೆ ಒಂದು ದೊಡ್ಡ ಮುಂದಿನ ದಿವಸದಲ್ಲಿ ನಾವು ಹೋರಾಟ ಮಾಡ್ತೀವಿ. ಕಡಾಖಂಡಿತಾಗಿ ಇದು ದೊಡ್ಡ ರಾಜ್ಯ ಮಟ್ಟದ ಹೋರಾಟ ಮಾಡೇ ಮಾಡ್ತೀವಿ.
ಅಧ್ಯಕ್ಷ, ನಿಮ್ಗೆ ಇನ್ನೊಂದು ಮಾಹಿತಿ ನೀವೇ ಮರ್ತಿದ್ದೀರಾ ನೋಡಿ.
ನಮ್ಗೆ ಹೆಲ್ತ್ ಕೇರ್ಗೆ ಅಂತ ಮಕ್ಕಳು ಯಾರು ಕಟ್ಟಡ ಕಾರ್ಮಿಕರಿಗೆ ಹೆಲ್ತ್ ಕೇರ್ ಅಂತ ಆಂಬುಲೆನ್ಸ್ಗೆ ಹಣ ಕೋಟ್ಯಾಂತರ ರೂಪಾಯಿ ಹಣ 36 ಬಸ್ಗಳನ್ನ ಮೀಸಲಾಗಿಡೋದಕ್ಕೆ, ಪರ್ಚೇಸ್ ಮಾಡೋದಕ್ಕೆ ಅವ್ರಿಗೆ ಹಣ ಬಿಡುಗಡೆ ಮಾಡಿದ್ದಾರೆ.
36 ಬಸ್ಸು,
ಅವ್ರು ಏನ್ ಮಾಡಿದ್ದಾರೆ, ಡಾಕ್ಯುಮೆಂಟ್ ತಗೊಂಡಾಗ ಒಂದು 70% 50% ಟೆಂಡರ್ ತಗೊಂಡಿರೋರಿಗೆ ಹಣ ಬಿಡುಗಡೆ ಮಾಡ್ತಾರೆ. ಆ ಹಣದಲ್ಲಿ ಇವರು ಗಾಡಿ ತಗೋಬೇಕು, ಇನ್ಸೂರೆನ್ಸ್ ಇವೆಲ್ಲ ರೆಡಿ ಮಾಡಿಸಿ ಗಾಡಿ ತಗೊಂಡ್ ಬಂದು ನಿಲ್ಲಿಸ್ಬೇಕು. ಅದಕ್ಕೆ ಬೇಕಾಗಿರುವಂತ ಸೌಲಭ್ಯಗಳು, ಆಂಬುಲೆನ್ಸ್ ಅಲ್ಲಿ ಬೇಕಾಗಿರುವಂತ ಸೌಲಭ್ಯಗಳನ್ನ ತಗೊಂಡು ಇವ್ರು ಹೆಂಗ್ ತೋರಿಸಿದ್ದಾರೆ ಅಂತಂದ್ರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ನನ್ನ ಹತ್ರ ಡಾಕ್ಯುಮೆಂಟ್ ಬಂದೈತೆ, ಟ್ರಾವೆಲ್ಸ್ ಅಲ್ಲಿ ಓಡ್ತಾ ಇರೋಂತ ಗಾಡಿನ ಇವರು ನೋಂದಾವಣಿ ಮಾಡಿದೀವಿ ಅಂತ ಲೆಕ್ಕ ಕೊಟ್ಟಿದ್ದಾರೆ.
ಹಳೆ ಬಸ್ಸು
ಅಂದ್ರೆ ಎಷ್ಟು ಮಟ್ಟಿಗೆ ಇವರು ಲೂಟಿ ಹೊಡಿತಾ ಇದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಯ್ತಾರೆ. ಒಂದು ಆಂಬುಲೆನ್ಸ್ ಪರ್ಚೇಸ್, ಅದು ಸರ್ಕಾರದ ಹಣ. ಆಂಬುಲೆನ್ಸ್ ನೀವು ಯಾವ್ದು ಡಾಕ್ಯುಮೆಂಟ್ RC book ಕೊಟ್ಮೇಲೆ, ಪರ್ಚೇಸಿಂಗ್ ದುಡ್ಡು ಕೊಟ್ಮೇಲೆ ಅದು ಯಾರ್ದು ಸುತ್ತದು? ಸರ್ಕಾರದ್ದು. ಟ್ರಾವೆಲ್ಸ್ ಅವ್ರು ನೋಡ್ತಾ ಇದೆ, ಟ್ರಾವೆಲ್ಸ್ ನಂಬರ್ ನ ಕೊಟ್ಬಿಟ್ಟು ಇಲ್ಲಿ ಲೂಟಿ ಮಾಡಿದಾರಲ್ಲ ಇವರು. ಇದು ಒಂದು ಹಗರಣ ಇದು ಕೂಡ.
ಇದು ಅಧ್ಯಕ್ಷರೇ, ಕಾರ್ಮಿಕ ಕಾಯ್ದೆ ಪ್ರಕಾರ, ಕಾರ್ಮಿಕ ಕಾಯ್ದೆ ಕಾನೂನಿನ ಚೌಕಟ್ಟಿನ ಪ್ರಕಾರ ಬೋರ್ಡ್ ಸ್ಥಾಪನೆ ಆದಾಗ 2007ರಲ್ಲಿ ಯಾವ ಸಂಘಟನೆಗಳು ಆಕ್ಟಿವ್ ಆಗಿದ್ದಾವೆ, ಯಾವ ಸಂಘಟನೆಗಳು ಕಾನೂನು ಬಗ್ಗೆ ತಿಳ್ಕೊಂಡಿರ್ತವೆ, ಅಂಥ ಸಂಘಟನೆ ಒಬ್ಬ ಸದಸ್ಯನ ಬೋರ್ಡ್ಗೆ ಅವರು ನಾಮಿನೇಟ್ ಮಾಡಬೇಕು. ಇವತ್ತು ಯಾರು ನಾಮಿನೇಟ್ ಮಾಡ್ತಾ ಇದ್ದಾರೆ? ಅವ್ರಿಗೆ ಏನು ಗೊತ್ತಿರಲ್ಲ. ಅವ್ರು ಇಲ್ದೇ ಇವತ್ತು ಈ ಮೀಟಿಂಗ್ಗಳು ಮಾಡ್ತಾ ಇದ್ದಾರೆ. ಇವತ್ತು ಮೀಟಿಂಗ್ ಅಜೆಂಡಾ ಏನು? ಮೀಟಿಂಗ್ ಅಜೆಂಡಾ ಇವತ್ತು ನಾವು ಏನು ಈ ವಿಧಾನಸೌಧದಲ್ಲಿ ಹೆಂಗೆ ಬಿಲ್ಗಳು ಪಾಸ್ ಮಾಡ್ತಾ ಇದ್ದಾರೆ, ಸೇಮ್ ಇದೇ ಥರ ಬೋರ್ಡ್ ಮೀಟಿಂಗ್ ಮಾಡೋದು. ಬೋರ್ಡಲ್ಲಿ ಯಾರೇ ಸದಸ್ಯರಿರಲ್ಲ, ಯಾರು ಸದಸ್ಯರಿರಲ್ಲ, ಆಫೀಸರ್ಸೇ. ಅದಕ್ಕೆ IAS KAS ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕುಂತ್ಕೊಳ್ಳೋದು, ಅವ್ರ ಬಿಲ್ಗಳು ಪಾಸ್ ಮಾಡೋದು. ಇದು ಒಂದು ದೊಡ್ಡ ಅನ್ಯಾಯ. ಆ್ಯಕ್ಚುಲಿ ಒಬ್ಬ ಸಂಘಟನೆಯಿಂದ ನ್ಯಾಷನಲ್ ಟ್ರೇಡ್ ಯೂನಿಯನ್ಗಳು ಯಾವುದೇ ಇರಲಿ, ಆ ನ್ಯಾಷನಲ್ ಟ್ರೇಡ್ ಯೂನಿಯನ್ನ ಒಬ್ಬ ಸದಸ್ಯರನ್ನ ಅದಕ್ಕೆ ನೇಮಕ ಮಾಡ್ಕೋಬೇಕು. ಅದಕ್ಕೆ 6 ಜನ ನಾವು ಸದಸ್ಯರಿರಬೇಕು. ಮತ್ತು ಬಿಲ್ಡಿಂಗು ಏನು ಕನ್ಸ್ಟ್ರಕ್ಷನ್ ಇಂಜಿನಿಯರ್ಗಳೇನಿದ್ದಾರೆ ಅವರು ಕೂಡ ಅದಕ್ಕೊಬ್ಬರು ಬೋರ್ಡ್ ಸದಸ್ಯರಾಗಿರ್ತಾರೆ. ಅಫಿಷಿಯಲ್ ಆಗಿ ಒಬ್ಬ MLA ಇರ್ತಾನೆ, ಅದಕ್ಕೆ ಮಿನಿಸ್ಟರ್ ಇರ್ತಾನೆ, ಅದಕ್ಕೆ ಚೇರ್ಮನ್ ಬಂದು ಅವರೇ ಇರ್ತಾರೆ, ಮತ್ತು ಕಮಿಷನರ್ ಇರ್ತಾರೆ. ಇವೆಲ್ಲವನ್ನು ಒಳಗೊಂಡು ಇವೆಲ್ಲ ಬಿಲ್ಗಳು ಪಾಸ್ ಮಾಡ್ಕೋಬೇಕಾದ್ರೆ ಅವರೆಲ್ಲರ ಒಪ್ಪಂದ ಇರಬೇಕು. ಸೊ ಅವು ಯಾವ ಕೂಡ ಇಲ್ಲ. ಯಾಕಂತಂದ್ರೆ ನಮ್ಮಂಥ ಸಂಘಟನೆಗಳು ತಗೊಂಡ್ರೆ ನಾವು ವಿರುದ್ಧ ಮಾಡ್ತೀವಿ. ಈಗ ತಾವು ಹೇಳ್ದಂಗೆ ಆ ಬಸ್ಸುಗಳು ಹಳೆ ಬಸ್ಸಿಗೆ ಪೇಂಟ್ ಹೊಡ್ಕೊಂಡು ಏನು ಇವ್ರೇನು 36 ಬಸ್ಸು ಇಡೀ ರಾಜ್ಯದಲ್ಲಿ ಸುತ್ತಿಸ್ತಾ ಇದಾರಲ್ವಾ, ಇದೆಲ್ಲ ಕೂಡ ತಾವು ಹೇಳ್ದಂಗೆ ಬೋಕಸು. ಇದ್ರ ವಿರುದ್ಧವನ್ನು ಕೂಡ ನಾವು ಧ್ವನಿ ಎತ್ತೇ ಎತ್ತೀವಿ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮುಂದಿನ ದಿವಸದಲ್ಲಿ ಇಡೀ ರಾಜ್ಯಾದ್ಯಂತ ಇದನ್ನ ತಿಳಿಸಂತ ಕೆಲಸ ನಾವು ಮಾಡ್ತೀವಿ.
ಅಧ್ಯಕ್ಷರೇ, ತಾವು ಇಷ್ಟೊತ್ತು ಬಹಳ ಒಂದು ಕಟ್ಟಡ ಕಾರ್ಮಿಕರಿಗೆ ಕೊಟ್ಟಂತ ಕಿಟ್ಗಳು ಎಷ್ಟು ಕಳಪೆ ಆಗಿದೆ ಅಂತ ಹೇಳಿ ವಿಸ್ತಾರವಾಗಿ ಮಾತಾಡಿದ್ರಿ, ಬಹಳ ಸಂತೋಷ. ಇನ್ನೊಂದು ವಿಚಾರ ನಾನು ಕೇಳ್ಪಟ್ಟೆ, ಕಾರ್ಮಿಕ ಇಲಾಖೆಯಲ್ಲಿ ಏನು ಅಂಬೇಡ್ಕರ್ ಸಹಾಯ ಹಸ್ತ ಅಂತೇಳಿ ಕಾರ್ಮಿಕರಿಗೋಸ್ಕರ ಮಾಡಿದ್ದಾರೆ. ಆ ಅಂಬೇಡ್ಕರ್ ಸಹಾಯ ಹಸ್ತ ಯಾರ್ಯಾರಿಗೆ ಅನುಕೂಲ ಆಗುತ್ತೆ, ದಯಮಾಡಿ ಅದನ್ನು ಸ್ವಲ್ಪ ವಿಸ್ತಾರವಾಗಿ ಹೇಳಿ ಅಧ್ಯಕ್ಷ.
ನೋಡಿ, ಒಳ್ಳೆ ಪ್ರಶ್ನೆ ಕೇಳಿದ್ರಿ ತಾವು.
ಅಂಬೇಡ್ಕರ್ ಸಹಾಯ ಹಸ್ತ ಅಂತ ಯಾರು ತಂದ್ರು? ಏನು ನಾನು ತಗೊಬಂದೆ, ಇಲ್ಲ ಅಧ್ಯಕ್ಷರು ತೊಗೊಂಬಂದ್ರ, ಇಲ್ಲ ಮೇಡಮ್ ತೊಗೊಂಬಂದ್ರ? ಈ ಅಯ್ಯರ್ ಕೆರೆ ಕುತ್ಕೊಂಡ್ಬಿಟ್ಟು ಡಿಪಾರ್ಟ್ಮೆಂಟಲ್ಲಿ 18 ಜನ ಕ್ಯಾಟಗಿರಿ ಕೊಡ್ಬೇಕಂತ ಹೇಳಿದ್ರು. ಚಿನ್ನಬೆಳ್ಳಿ ಕೆಲಸಗಾರರಿಗೆ, ಆಟೋ ಡ್ರೈವರ್ಗೆ, ಟ್ಯಾಕ್ಸಿ ಡ್ರೈವರ್ಗಳಿಗೆ, ಕಂಬಾರಿಗೆ, ಕುಂಬಾರಿಗೆ, ಚೌರಿಕರಿಗೆ ಮತ್ತು ನಮ್ಮ ಏನು ಮನೆ ಕೆಲಸ ಮಾಡೋಂಥವ್ರಿಗೆ, ಹೌಸ್ ಕೀಪಿಂಗಲ್ಲಿ ಕೆಲಸ ಮಾಡೋಂಥವ್ರಿಗೆ ಈ ಸ್ಕೀಮ್ ತೊಗೊಂಬಂದಿದ್ದವರು ಅಂಬೇಡ್ಕರ್ ಸಹಾಯ ಹಸ್ತ ಅಂತೇಳಿ 2020ರಲ್ಲಿ ತೊಗೊಂಬಂದರು. ನೀವು ಕೇಳಿದ್ದು ಕರೆಕ್ಟಾಗಿದೆ. 2020ರಲ್ಲಿ ತೊಗೊಂಡು ಬಂದು ನೀವು ದಯವಿಟ್ಟು ನೀವೆಲ್ಲ ನಮ್ಮ ಮೀಡಿಯಾದವ್ರ ಕೈ ಮುಗಿದು ಕೇಳ್ತೀನಿ, ನೀವು ಒಂದ್ಸಲ ಹೋಗಿ ನೀವು ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಲೇಬರ್ ಇನ್ಸ್ಪೆಕ್ಟರ್ಗಳ ಹತ್ರ, ಲೇಬರ್ ಆಫೀಸರ್ ಹತ್ರ ನೀವು ಹೋಗಿ ಒಂದು ಕಡೆ ಒಂದ್ಸಲ ಹೋಗಿ ನೋಡಿ, ಗುಡ್ಡೆ ಗುಡ್ಡೆ ಬಿದ್ದಿದೆ ಅದು ಇಡೀ ರಾಜ್ಯದಲ್ಲಿ. ನಾನು ಬರೇ ಬೆಂಗಳೂರಲ್ಲಿ ಹೇಳ್ತಲ್ಲ, ಇಡೀ ರಾಜ್ಯದಲ್ಲಿ. ಅದು ನಾನು ಕೇಳಿದೆ, ಏನಕ್ಕೆ ಇದು ಕಾರ್ಡು ನೀವು ಅಂಬೇಡ್ಕರ್ ಸಹಾಯ ಹಸ್ತದಲ್ಲಿ ಇಟ್ಟಿದ್ರಿ ಅಂತ ಕೇಳಿದರೆ, ಇದು ವಿತರಣೆ ಮಾಡಬೇಕು, ಇದು ವಿತರಣೆ ಮಾಡೋಕೆ ನಮಗೆ ಟೈಮ್ ಇಲ್ಲ, ಹಾಗಾಗಿ ಕೊಡೋಕ್ಕಾಗಿಲ್ಲ ಅಂದರು. ಅದಕ್ಕೆ ನಾನು ಹೇಳಿದೆ ಅವ್ರಿಗೆ, ಅಧಿಕಾರಿಗಳಿಗೆ ಹೇಳಿದೆ ನಾನು, ಅಲ್ಲ ನಿಮ್ಮನ್ನು ಏನಂತ ಕರಿಬೇಕಂತ ಕೇಳಿದೆ. ನೋಂದಣಿ ಮಾಡ್ಕೊಂಡಿದ್ದೆ ಏನಕ್ಕೆ? ನೋಂದಣಿ ಮಾಡ್ಕೊಂಡಿದ್ದೆ ಏನಕ್ಕೆ? ಅವನ ಕಾರ್ಮಿಕನ ಹಿತಕ್ಕಾಗಿ ನೀವು ಮಾಡ್ಕೊಂಡಿದ್ದೀರಿ. ಅವನೇನಾದ್ರೆ ಆಕ್ಸಿಡೆಂಟ್ ಆಗಿ ಏನಾದ್ರು ತೀರ್ಕೊಂಡ್ರೆ, ಅವ್ನಿಗೆ ಏನಾದ್ರು ಕಾಲಿಗೆ ಏಟಾದರೆ, ಅವನೇನಾದ್ರು ಊನಾದರೆ ಅವ್ರಿಗೆ 2 ಲಕ್ಷ ರೂಪಾಯಿ ಕೊಡ್ಬೇಕಂತ ಇದೆ.